ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ಆಡಳಿತ ವ್ಯವಸ್ಥೆಯಲ್ಲಿ ದುರಾಡಳಿತ. ಸಂಘದ ನಿರ್ದೇಶಕರ ಸ್ಥಾನ ಕಸಿದುಕೊಂಡ ಒಂದೇ ಕುಟುಂಬದ ಸದಸ್ಯರು. ಸಾರ್ವಜನಿಕವಾಗಿರುವ ವಿದ್ಯಾಸಂಸ್ಥೆಗೆ ಹಿಟ್ಲರ್ ಆಡಳಿತ ಪರಮಾವಧಿ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಮುಗಳಕೋಡ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಹತ್ತೊಂಬತ್ತು ನೂರ ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ಪ್ರಾರಂಭವಾದ ಸಂಸ್ಥೆಗೆ ದುಡಿದ ಮಹನೀಯರನ್ನು ಕೈಬಿಟ್ಟ ಸರ್ವಾಧಿಕಾರಿ ಸಿ ಬಿ ಕುಲಗುಡ್ ಹಾಗೂ ಕುಟುಂಬದವರ ಮೇಲೆ ಗಂಭೀರ ಆರೋಪ ಮಾಡುತ್ತಿರುವ ನಿರ್ದೇಶಕರು ನಮಗೆ ಯಾವುದೇ ಮಾಹಿತಿ ನೀಡದೆ ನಮ್ಮನ್ನ ನಿರ್ದೇಶಕ ಸ್ಥಾನದಿಂದ ಹೊರಹಾಕಿದ್ದಾರೆ. ವಿದ್ಯಾಸಂಸ್ಥೆಗೆ ಅಡಿಪಾಯ ಹಾಕಿದ ಹಿಪ್ಪರಗಿ ಮಾಧವಾನಂದ ಪ್ರಭುಜಿಗೂ ಕೂಡ ಅನ್ಯಾಯ ಮಾಡಿದ್ದಾರೆ. jds ರಾಷ್ಟ್ರೀಯ ಉಪಾಧ್ಯಕ್ಷರಾದ PrathaparavPatil ಹಾಗೂ ಪ್ರಭು ಬೆನ್ನಾಳಿ ಉಪಸ್ಥಿತಿಯಲ್ಲಿ ನಡೆದ ಸಭೆಯಲ್ಲಿ ಕಾನೂನು ರೀತಿ ಹೋರಾಟ ಮಾಡಲು ಶ್ರೀಗಳು ಹಾಗೂ PrathaparavPatil ಅವರು ಸಲಹೆ ನೀಡಿದ್ದಾರೆ.
ಮಾಡಿದ್ದು ಕರೆಕ್ಟ್ ಅಲ್ರಿ. ಮಹಾರಾಜರು ಚೇರ್ಮನ್ ಆಗಬೇಕು, ಒಬ್ಬ ಗೊತ್ತಿದ್ದವ್ರ ಮಾಹಿತಿ ಇದ್ದವರು ಸೆಕ್ರೆಟ್ರಿ ಆಗಬೇಕು. ಕಮಿಟಿ ಅಂತೂ ಈಗ ಪಾಪ ಹಳೆ ಮಂದಿ ಕಮಿಟಿ ಅವರು ಹೋರಾಟ ಮಾಡಿ ತೊಗೋತಾರೆ, ಡೆಫಿನೆಟ್ ತೊಗೋತಾರೆ.
ಸರ್, ಇಷ್ಟು ದಿನ ಇದು ಉದಾಸೀನ ಅಂತೀರೋ ಅಥವಾ ಏನಾದರೂ ತಪ್ಪು ಗ್ರಹಿಕೆ ಅಂತೀರೋ, ಏನಾಗ್ತೀರಿ ಸರ್? ಇಷ್ಟು ದಿನ ಯಾಕೆ ಲೇಟ್ ಆಯ್ತು?
ಬೇರೆ ಬೇರೆ ಕಾರಣ ಅದಾವ್ರಿ, ಬೇರೆ ಬೇರೆ ಕಾರಣ ಅದಾವು. ಯಾರು ಎಮ್ ಎಲ್ ಎ ಆಗ್ತಾರೋ, ಯಾರು ಗೌರ್ಮೆಂಟ್ ಬರ್ತೈತಿ ಆ ಕಡೆ ಹೋಗೋಣ. ಪಾಪ ಸಣ್ಣ ಸಣ್ಣ ಮಂದಿ ರೈತರ ಶೇರ್ ಹೋಲ್ಡರ್ಸ ಗಪ್ಪ ಕೂತೆ. ಈಗ ಹೇಳಿದ್ರಲ್ಲ ಅವರು ಸೆವೆನ್ ಪಿ ಸಿ ಆರ್ ಐ ನಿನ್ನ ಮೇಲೆ ಕೇಸ್ ಹಾಕ್ತಾನೆ, ಹ್ಞೂ ನನ್ನ ಕಡೆ ಎಮ್ ಎಲ್ ಎ ಅದಾನ, ಎಂ ಪಿ ಅದಾನ, ಮತ್ತೆ ಯಾವ ಅದಾನ, ಅವ್ ಪಾಪ ಎಲ್ಲಿ ಹೋಗೋರ? ಅದಕ್ಕೆ ನಾ ಹೇಳ್ರಿ, ನನಗೇನು ಕೇಸ್ ಹಾಕೋದು ಜರೂರಿಲ್ಲ, ನನಗೇನು ದಂಗೆ ಮಾಡೋದು ಜರೂರಿಲ್ಲ. ಆಲ್ ಕರ್ನಾಟಕ ಮಹಾರಾಷ್ಟ್ರ ಎಲ್ಲೂ ನನಗೆ ಜರೂರಿಲ್ಲ. ರೀತ್ಸೀರ್ ಕಾಯ್ದೆಸೀರ್ ಹೋಗ್ತೀವಿ, ನಕ್ಕಿ we will win.
Sir sir ಇನ್ನೊಂದು ಕೋರ್ಟಲ್ಲಿ ಒಂದು
ಇಲ್ಲ, ನನ್ನದಲ್ಲಿ ಕೇಸ್ ಇದ್ದದ್ದು ನನಗೇನು ಗೊತ್ತಿಲ್ಲ.
ಡಿ ಆರ್ ಆಫೀಸ್ನಲ್ಲಿ ಅಷ್ಟೇ.
ಅದೇ
ಇಲ್ರಿ, ಬಿ ಆರ್
ಎನ್ಕ್ವೈರಿ ಸಲುವಾಗಿ ಅಷ್ಟೇ ಅದ.
ಇಲ್ಲ ಕೋರ್ಟ್ ಈಗ ಅಂದರೆ ನಮ್ಗೆ ಮಾಹಿತಿ ಇತ್ತು.
ಹೈಕೋರ್ಟ್ದಾಗ ಏನಿಲ್ಲ, ಹೈಕೋರ್ಟ್ದಾಗ
ಕೋರ್ಟ್ನಲ್ಲಿ ಯಾವುದೇ ಥರದ ಕೇಸ್ಗಳಿಲ್ಲ. ಆಫೀಷಿಯಲಿ ಎನ್ಕ್ವೈರಿ ಅದ.
ಇನ್ನು ಹೋಗ್ಬೋದು, ಮುಂದೆ ಹೋಗ್ಬೋದು, ಮುಂದೆ ಹೋಗ್ಬೋದು. ಇದು ಮುಗಿದ ನಂತರ ಮುಂದೆ ಹೋಗ್ಬೋದು. ಅಲ್ಲ, ಮತ್ತು ಇನ್ನು ಏನಂದ್ರೂ ಚಳವಳಿ ಅಂದ್ರೆ ಸುಭಾಷ್ ಚಂದ್ರ ಬೋಸು ಮಾಡಿದ, ನಾನು ಪ್ರಯತ್ನ ಮಾಡಾಕ್ತಾನು. ಯಾರು ಪಾಪ ಯಾರ ಹೆಸರು ತೊಗೋಬೇಡ್ರಿ, ನಾವು ಸುಭಾಷ್ ಚಂದ್ರ ಬೋಸ್ ಒಂದು ಹೆಸರು ತೊಗೊಂಡ್ರೆ ನಡಿತೈತೆ, ಅವೇ ಅಬ್ಜೆಕ್ಷನ್ ಹಾಕೋಕ್ಕೂ ಬರಂಗಿಲ್ಲ. ಪಾಪ ಪ್ರಯತ್ನ ಮಾಡಿದ, ನಾವು ಪ್ರಯತ್ನ ಮಾಡ್ತೀವಿ. Definite we will win.
ಸ್ಥಾಪನೆಗೊಂಡು ಅನೇಕ ವರ್ಷಗಳನ್ನು ಕಳೆದಿದೆ. ಅನೇಕ ರೂಪದೊಳಗೆ ಇವತ್ತು ಬೆಳೆದು ದೊಡ್ಡದಾಗಿದೆ. ಇಂಥ ಒಂದು ಸಂಸ್ಥೆಯನ್ನು ಈ ಊರದ ಎಲ್ಲ ಪ್ರಮುಖರು ಕೂಡಿಕೊಂಡು ಹುಟ್ಟು ಹಾಕಿ ನಡ್ಸ್ಕೊತ ಬಂದದ್ದು. ಇವತ್ತಿನ ದಿನಮಾನದೊಳಗೆ ಏನು ಕಂಡು ಬರ್ತೈತೆ ಅಂದ್ರೆ, ಇಲ್ಲಿಯ ಎಲ್ಲ ಹಳೆಯ ಸದಸ್ಯರು ಕಾಗದ ಪತ್ರಗಳನ್ನು ಪರಿಶೀಲನೆ ಮಾಡಿದಾಗ ಅವ್ರು ಯಾರೂ ಹೆಸರುಗಳೇ ಇಲ್ಲ. ಮುಂದೆ ಒಂದೇ ಒಂದು ಮನೆತನದ ಅವರೇ ನಿರ್ದೇಶಕರಾಗಿ ಅದಾರ ಅನ್ನುವಂಥ ಮಾತು ಬಂದದ್ದಕ್ಕೆ ಇವತ್ತು ಇದು ಸರಿಯೋ ತಪ್ಪು ಅನ್ನೋದನ್ನು ನಿರ್ಣಯ ಮಾಡೋಣ ಅಂತ ತಿಳ್ಕೊಂಡು ಎಲ್ಲ ಯಾವ ರೀತಿ ಹಳೆಯ ಸದಸ್ಯರೆಲ್ಲರೂ, ಅವ್ರ ಕುಟುಂಬದವರೆಲ್ಲರೂ, ಅದರ ಹಿತೈಷಿಗಳು ಎಲ್ಲರೂ ಕೂಡ್ಕೊಂಡು ಈ ಸಭೆಯನ್ನು ಮಾಡಿದ್ದಾರೆ. ಆ ಸಭೆಗೆ ನೀವು ಬರಬೇಕಂತ ಹೇಳಿ ನಮ್ಗೆ ಆಮಂತ್ರಣ ಕೊಟ್ಟಾಗ ಬರ್ತೇನಂತ ಅವಶ್ಯ ಅಂತ ಹೇಳಿದ್ದೆ. ಅದರಂತೆ ಬಂದೀವಿ. ಏನೇ ಹೋರಾಟ ಮಾಡಿದ್ರು ಕಾನೂನು ರೀತಿಯೊಳಗೆ ಹೋರಾಟ ಮಾಡೋಣ, ಶಾಂತಿಯುತವಾಗಿ ಹೋರಾಟ ಮಾಡೋಣ. ಸತ್ಯಕ್ಕೆ ಕೊನೆಗೆ ಜಯ ಇದ್ದೇ ಇರ್ತದೆ. ಯಾರು ನಡೆಸಿದ್ರು ಅದು ಸತ್ಯ ಮರೆಮಾಚೋದಕ್ಕೆ ಸಾಧ್ಯ ಇಲ್ಲ.
ಇದನ್ನ ಸಂಸ್ಥಾ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಸಂಸ್ಥೆ ಹುಟ್ಟಾಕಿದವ್ರ ಬಾಬು ಡಾಕ್ಟರ್ ಕುಲಕರ್ಣಿ ರೀ, ಮುರಳೀಧರ್ ಕುಲ್ಕ ಕುಲಕರ್ಣಿ ರೀ, ಒಂದು ನಾಯಕರ ಒಬ್ರು ರೀ, ಮುಂದು ಇವರು ಮುಧೋಳಗಿರ ಬಸಪ್ಪ ಮುಧೋಳ್ರಿ, ತೆಗಿ ತೆನಿಗೆ ಮನೆ ಮನೆಗೆ ಅಜ್ಜಾತಿದ್ರು.
ತೆಗ್ಗಿನ ಮನೆ ಮಾನಿಂಗಪ್ಪ
ನಾವು ನಾಲ್ಕನೇತೆ ಹೋಗೋತ್ನ್ಯಾಗ ಇವರೆಲ್ಲ ತೋಟಕೊಟ್ಟು ಸೈಕಲ್ ತೊಂದು ಕಾಳ ಕಡಿ ಗುಳ ಮಾಡ್ತಿದ್ರು. ನಾವು ನಾಲ್ಕನೇ ಸಾಲಿ ಹೋಗೋತ್ನ್ಯಾಗ ಆ ಟೈಮ್ದಾಗ ಇದೊಂದ ಸಾಲಿ ಇತ್ತು ರೀ ಹಂಚ. ಆ ಟೈಮ್ದಾಗ ಇವ್ರು ಡಾಕ್ಟರ್ ಎಲ್ಲಿದ್ದು ಗೊತ್ತಿಲ್ಲ ನಮಗೆ. ಇವು ಯಾಕೆ ತೊಗೊಂಡು ಅಡ್ಡಾಡ್ತಿತ್ತು ತೋಟಕೊಟ್ಟಿವು. ಈ ಸಂಸ್ಥೆ ಹುಟ್ಟಾಕಿದವ್ರನ್ನ ಬಿಟ್ಟು ಕಿಶನ್ ಈಗ ಅವ ಹೇಳಿರಲ್ಲ, ಇದೇ ಹರಿವತ್ತು ಇವ್ರಿಗೆ ಓದಿ ಹೇಳಿರಲ್ಲ, ಇವ್ರು ಯಾರದೋ ನಮ್ಗೆ ಗುರ್ತಿಲ್ಲ. ಈಗಿನ ಚೇರ್ಮನ್ ಬಂದ ಏಟತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನಾವು.
ಎಲ್ಲ ಎಲ್ಲಿ
ಎಲ್ಲೆಲ್ಲೋ
ಹಾಂ, ಅಲ್ಲ, ಇವ್ ಹುಟ್ಟಿದ್ದ ಮೂವತ್ತು ಮೂವತ್ತೈದು ವರ್ಷ ಆತ್ರಿ ಇವ್ ಹುಟ್ಟಿ ವಯಸ್ಸು ಅವಂದ.
ಹಾಂ, ವಯಸ್ಸ ಒಂದು.
ಈಗ ಅವ ಬಂದ ಒಬ್ರಿಗೆ ಡೈರೆಕ್ಟರ್ ಭಿಕ್ಷಾ ಬೇಡಿಕೆಂದ ಸಂಸ್ಥಾ ಕಟ್ಟಿದವ್ರನ್ನ ಬಿಟ್ಟು ಇವ್ರು ನಡು ಬಂದು ಹೋಗಿ ಕಿಶಂದ ಈ ಸಂಸ್ಥಾನ ಅವ್ರದ ಮಾಡ್ಕೊಂಡಾರ. ಇದು ಇದಕ್ಕೂ ದೇಣಿಗೆ ಕೊಟ್ಟದ್ದು ನಮ್ಮ ಇಡೀ ಮೂರು ಸುತ್ತಮುತ್ತ ಹಳ್ಳವರೆಲ್ಲ ಕೊಟ್ಟಾರ. ಈ ಅದರ ಸಂಬಂಧ ಈಗ ಮಾನ್ಯ ಇವ್ರು ಹೇಳಕತ್ತಾನ ಡಿ ಆರ್ ಆಫೀಸ್ ಈಗ ಕೇಸ್ ಶುರು ಐತಿ. ಇದಕ್ಕೂ ಇಡೀ ಸಮಸ್ತ ರಾಯಬಾಗ್ ಮುಗುಳ್ಕೋಡು ಜನ ಎಟ್ಟೈತೆ ಇದಕ್ಕೆ ಇರೋದೈತ್ರಿ. ಅದು ಒಬ್ಬರದ್ದು ಫ್ಯಾಮ್ಲಿದು ಅಲ್ರಿ ಅದು. ಒಂದು ಅದಕ್ಕೆ ಸಂಸ್ಥೆ ಸಾಲಿ ಜಾಗ ಕೊಟ್ಟಾರ ಒಬ್ಬರ್ದಾರ ಕುಲ್ ಬಸಲಿಂಗಪ್ಪ ನೀಲಪ್ಪ ಕುಲ್ಗುಡ್ರಿ
ಅಲ್ಲ, ನೀವು ಇದನ್ನು ಪ್ರಶ್ನೆ ಮಾಡಲಿಲ್ಲ ಈ ರೀತಿಯಾಗಿ.
ಡೈರೆಕ್ಟರ್ ಇದ್ರ ಎರಡು ಸಾವಿರದ ಎಂಟರೇನು ನೀವು ಹದ್ ಹದಿನಾರು ತಗ ಅದಾರ ಅವ್ರು.
ಹದಿನಾರರ ತಕ ಅದನ್ನೇ.
ಆ ಟೈಮ್ದಾಗ ಬಂದಾಗ ಏನು ಮಾಡಿ ಏ ಪೇಪರ್ ಈಗ ಮನೆ ಮನೆ ಪೇಪರ್ ತೆಗ್ದು ನಾವು ಐದಾರು ತಿಂಗ್ಳದಾಗ ಎಲ್ಲ ತಕೋದು ಬರೋಣ ಗುರ್ತೈತ್ರಿ ನಮಗೆ.
ಈಗ ಪೇಪರ್ ತೆಗೆದು ನೋಡೋಣ ಗೊತ್ತಾಗೈತ್ರಿ ಅದು. ನೋಡೋಣ ನೋಡೋಣ ಗೊತ್ತಾಗೈತಿ. ಮೊದಲೇನು ಗೊತ್ತಿಲ್ಲ.
ಮೊದಲು ಯಾರಿಗೂ ಏನು ಗುರ್ತು ಮಾಡಿ ಕೊಟ್ಟಿಲ್ಲ ರೀ. ಇಲ್ಲಿ ಮನ್ಯಾಗ ಸಹಿ ಮಾಡ್ಸ್ಕೋದ ಬ್ಯಾರೇನ, ಅಲ್ಲಿ ಮನ್ಯಾಗ ಹೋಗಿ ತಮ್ಮ ಕಮಿಟಿನ ಬ್ಯಾರೆ ರೀ ಅದು.
ದಪ್ತರ ಬೇರೆ ಇಟ್ಟಾರ.
ಅಲ್ಲಿ ಮನ್ಯಾಂದ ಅವ್ರ ಕುಟುಂಬ ಸಹಿತ ಕಮಿಟಿ ಬ್ಯಾರೇನ, ಇಲ್ಲಿ ಹೊರಗೆ ಬ್ಯಾರೇನ ತೋರ್ಸೋದು ಹಿಂಗೆ ಮಾಡೋಣ ಗುರ್ತಿಲ್ಲ. ಈಗ ನಡುವ ಒಂದು ಸ್ವಲ್ಪ ಮಾಡ್ತೀವಿ ಅಂತ ಗುರ್ತಾಗ ಡಿ ಆರ್ ಆಫೀಸಾಗ ಹೋಗಿ ನಾವು ಅರ್ಜಿ ಕೊಟ್ಟು ನೋಡೋಣ ಗುರ್ತಿರೋದೆಲ್ಲ.
ಆ ವಿದ್ಯಾಸಂಸ್ಥೆಯಲ್ಲಿ ನಿರ್ದೇಶಕರುಗಳ ಯಾವುದೇ ಬೋರ್ಡಲ್ಲಿ ಹಾಕಿಲ್ಲ.
ಯಾರಿಗೂ ಹಾಕಿಲ್ರಿ ನಾವು. ಮುಂದೆ ಅಲ್ಲಿ ಸಾಲಿ ಜಾಗ ಕೊಟ್ಟಾರ, ದೇಣಿಗೆ ಕೊಟ್ಟಾರ, ಒಂದು ತಡಿ ಇತ್ರಿ ಅಲ್ಲಿ. ಈಗ ಒಂದು ವರ್ಷದಿಂದ ಎರಡು ವರ್ಷದಿಂದ ಅಲ್ಲಿ ಹಾದ್ನ ಅಲ್ಲಿ ಹೋಗೋದಕ್ಕೆ ಸ ತಡಿಯಲ್ಲಿ ಕಿತ್ತು ಉಗಿದ್ಬಿಟ್ಟ ನಾನು.
ಯಾರ್ದ್ರಿ ಯಾರ್ದು?
ಬಸ್ ಸ ಬಸಲಿಂಗಪ್ಪ ನೀಲಪ್ಪ ಸಂಸ್ಥಾಕ ಎರಡು ಎಕರೆ ಅವಾಗ ದಾನ ಕೊಟ್ಟ, ದೇಣಿಗೆ ಕೊಟ್ಟಾರ ಅವ್ರು.
ಬಸಲಿಂಗಪ್ಪ ನೀಲಪ್ಪ ಕುರಿಗೋಡ್ರಿ ದೇಣಿಗೆ.
ಮಾರಿ ರೊಕ್ಕ ಕೊಟ್ಟಾರ ಒಂದು ಲಕ್ಷ.
ಮಾರಿ ರೊಕ್ಕ ಕೊಟ್ಟಾರ. ಅದು ಎಂಥ ತೋಟ, ನೀರಾವರಿ ತೋಟ ಮಾರಿ ಮಾಡಿ ಕೊಟ್ಟಾರ ಅವ್ರು.
ಆ ಸಾವಿರ ಎರಡು ಸಾವಿರ ಎಕರೆ ಇದ್ದಾಗ.
ಎರಡು ಎರಡು ತಡಿ ಕಾಣಿಸ್ತಿದ್ದು ರೀ ಒಂದು.
ಕಿತ್ತು ಉಗ್ದಾನ ಅವ್ರು ಸಂಸ್ಥೆ ಜಾಗ ಕೊಟ್ಟಾರ. ಈಗ ನಾ ಬ ಸ್ವಾಮಿಗಳದ್ದು ಒಂದು ಹೆಣ್ಮಗಳ ತೊಡಿ ಐತ್ರಿ ಅದ್ರಾಗ, ಓದು ತೊಡಿ ಕಿತ್ತಾನು. ಒಂದು ಸಾಯಿಬಾಬನ ಗುಡಿ ಸಾಲ್ಯಾಕ ಇಟ್ಟಾನ್ರಿ. ಸಾಯಿಬಾಬನ ಗುಡಿ ತನಗೆ ಸ್ವಂತ ಕಟ್ಕೊಂಡಾನ ಅವ. ಹುಡುಗರಿಗೆಲ್ರ ತನಗೆ ಕಟ್ಕೊಂಡಾನ ನಾವು. ಅಲ್ಲಿ ಬೇರೆದವ್ರು ಬರ್ಬಿಡಂಗಿಲ್ಲ ಅವ್ರು. ಅವ್ರ ಮನೆ ಕುಟುಂಬ ಹೋಗುದು ಪೂಜೆ ಮಾಡೋದು ಅವ್ರಷ್ಟೇ. ಅದಕ್ಕೆ ನಮ್ದು ಈಗ ಸ ಊರಾನವ್ರೆಲ್ಲ ಕೂಡಿಕ್ಸಿಂದ ಅದನ್ನ ವಿರೋಧ ಮಾಡಾಕತ್ತಿದ್ದು. ಮುಂದೆ ಡಿ ಆರ್ ಎಫ್ ಏನಾಗ ದೇವ್ರ ಬುದ್ಧಿ ಕೊಡ್ತಾ ನೋಡ್ತೀರಿ.
ನಿಮ್ಮ ಹೆಸರು?
ಸುರೇಶ್ ಮಲ್ಲಪ್ಪ ಹಾಸ್ಪಿಟಲ್.